Praise the Lord. Greetings to all in the name of our Lord and Savior Jesus Christ. Today's Bible verse, the Gospel according to Saint Matthew, chapter six, verse thirty-four. Do not worry about tomorrow. It will have enough worry of its own. There is no need to add to the troubles each day brings. ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ. ನಾಳಿನ ವಿಷಯವಾಗಿ ಚಿಂತೆ ಮಾಡಬೇಡಿರಿ, ನಾಳಿನ ದಿನವು ತನ್ನದನ್ನು ತಾನೇ ಚಿಂತಿಸಿಕೊಳ್ಳುವುದು. ಆ ಹೊತ್ತಿನ ಕಾಟ ಆ ಹೊತ್ತಿಗೆ ಸಾಕು. ಪರ್ವತದ ಮೇಲೆ ಮಾಡಿರುವಂಥ ಪ್ರಸಂಗದಲ್ಲಿ ನಮ್ಮ ಯೇಸು ಸ್ವಾಮಿಯವರು ಈ ಮಾತನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಏನೆಂದರೆ, ನಾಳಿನ ಕುರಿತು ಚಿಂತೆ ಮಾಡಬೇಡಿರಿ ಎಂಬುದಾಗಿ. ನಾಳಿನ ದಿನವು ತನ್ನದನ್ನು ತಾನೇ ಚಿಂತಿಸಿಕೊಳ್ಳುವಂಥದ್ದಾಗಿದೆ. ಆ ಹೊತ್ತಿನ ಕಾಟ ಆ ಹೊತ್ತಿಗೆ ಸಾಕು. ಅಂದರೆ ಅಂದಿನ ದಿನದಲ್ಲಿ ಮಾತ್ರ ನಮಗೆ ಬೇಕಾಗಿರುವಂಥದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕೇ ಹೊರತು ನಾವು ಚಿಂತಿಸಬಾರದು ಪ್ರಿಯರೇ. ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳು, ಅದಕ್ಕೆ ಒಂದು ಸಾವಿರದ ನಾಲ್ಕುನೂರ ನಲವತ್ತು ನಿಮಿಷಗಳು, ಎಂಬತ್ತಾರು ಸಾವಿರದ ನಾಲ್ಕುನೂರು ಸೆಕೆಂಡುಗಳು. ಹಾಗಾದರೆ ಒಂದು ವರ್ಷಕ್ಕೆ ಎಷ್ಟು ಸೆಕೆಂಡುಗಳು? ಸ್ವಲ್ಪ ಆಲೋಚಿಸಿ ನೋಡಿರಿ. ನನ್ನ ಪ್ರಿಯ ದೇವ ಮಕ್ಕಳೇ, ಕರ್ತನು ನಮಗೆ ಕೊಟ್ಟಿರ್ತಕ್ಕಂಥ ಈ ವರ್ತಮಾನ ಕಾಲದಲ್ಲಿ ಈ ಸೆಕೆಂಡ್ಗಳನ್ನು ನಮ್ಮ ಜವಾಬ್ದಾರಿಗೆ ನಾವು ತೆಗೆದುಕೊಳ್ಳುವುದಾದರೆ ಕರ್ತನು ನಮ್ಮ ಭವಿಷ್ಯತ್ ಕಾಲವನ್ನು ತನ್ನ ಜವಾಬ್ದಾರಿಗೆ ತೆಗೆದುಕೊಳ್ಳುವರು. ಆದುದರಿಂದ ಆತನ ಮೇಲೆ ಸಂಪೂರ್ಣವಾದ ಭರವಸೆ ಇಟ್ಟು ಜೀವಿಸುವಂಥವರಾಗಿರ್ರಿ. ಕಳೆದು ಹೋಗಿರ್ತಕ್ಕಂಥ ಕಾಲದ ಬಗ್ಗೆ ಚಿಂತಿಸಬೇಡಿರಿ, ಅಥವಾ ಮುಂದೆ ಬರಲಿಕ್ಕಿರುವ ಭವಿಷ್ಯತ್ ಕಾಲವನ್ನು ನೆನೆಸಿ ಯಾವ ವಿಷಯದಲ್ಲಿಯೂ ನೀವು ಸೋತು ಹೋಗಬೇಡಿರಿ. ವರ್ತಮಾನ ಕಾಲ ನಿಮ್ಮ ಕೈಯಲ್ಲಿದೆ ಪ್ರಿಯರೇ. ಈ ವರ್ತಮಾನ ಕಾಲದಲ್ಲಿ ದೈವ ಬಲದೊಂದಿಗೆ ಪ್ರತಿಯೊಂದೊಂದು ಸೆಕೆಂಡನ್ನು ನೀವು ಉಪಯೋಗಿಸಿಕೊಳ್ಳಿರಿ. ಕೆಲವರು ಭವಿಷ್ಯತ್ ಕಾಲವನ್ನು ಯೋಚಿಸಿ ಯೋಚಿಸಿ ಕಳವಳಗೊಂಡು ಚಿಂತಿತರಾಗುತ್ತಾರೆ, ಕಣ್ಣೀರಿನಲ್ಲಿಯೇ ತಮ್ಮ ಜೀವನವನ್ನು ಕಳೆಯುತ್ತಾರೆ. ಆದರೆ ಕರ್ತನು ಅನುದಿನದ ಅಗತ್ಯತೆಗಳನ್ನು ಅನುದಿನವೂ ನಮಗೆ ಅನುಗ್ರಹಿಸಲಿಕ್ಕೆ ಶಕ್ತನಾಗಿದ್ದಾನೆ. ಅರಣ್ಯದಲ್ಲಿ ಕರ್ತನು ಮನ್ನವನ್ನು ಸುರಿಸಿದಾಗ ಒಂದು ವಾರಕ್ಕೆ ಬೇಕಾದಷ್ಟು ಅಥವಾ ಒಂದು ತಿಂಗಳಿಗೆ ಬೇಕಾದಷ್ಟು ಸೇರಿಸಿ ಕೊಡಲಿಲ್ಲ. ಅನುದಿನಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯತೆಗಳನ್ನು ದೇವರು ಅನುಗ್ರಹಿಸಿದ್ದಾರೆ ಪ್ರಿಯರೇ. ಅದೇ ರೀತಿಯಲ್ಲಿ ಇಂದೂ ಕೂಡ ನೀನು ಸಂಪೂರ್ಣವಾದ ಭರವಸೆಯಿಂದ ಕರ್ತನ ಮೇಲೆ ನಂಬಿಕೆ ಇಟ್ಟು ನೀನು ಪ್ರಾರ್ಥನೆ ಮಾಡಿ ವರ್ತಮಾನ ಕಾಲದಲ್ಲಿ ಜೀವಿಸುತ್ತಾ ಇರುವುದಾದರೆ ಕರ್ತನು ಅನುದಿನವೂ ನಿನಗೆ ಬೇಕಾದುದನ್ನು ತನ್ನ ಕೃಪೆಯಿಂದ ಅನುಗ್ರಹಿಸುವನು. ಪ್ರತಿದಿನ ಮುಂಜಾನೆಯಲ್ಲಿ ಕರ್ತನು ಮನ್ನವನ್ನು ಸುರಿಸಿದ ಹಾಗೆ ನಿನ್ನ ಜೀವಿತದಲ್ಲಿಯೂ ಕೂಡ ಕರ್ತನು ಪ್ರತಿ ದಿನವೂ ಹೊಸ ಹೊಸದಾಗಿ ತನ್ನ ಕೃಪೆಯನ್ನು ಸೇರಿಸಿ ನಿನಗೆ ಕೊಡ್ತಾರೆ. ನನ್ನ ಪ್ರಿಯ ದೇವ ಮಕ್ಕಳೇ, ನೀವು ಈ ರೀತಿ ಪ್ರಾರ್ಥನೆ ಮಾಡ್ರಿ. ದೇವರೇ, ಇಂದು ನೀನು ನನಗೆ ಕೊಟ್ಟಿರ್ತಕ್ಕಂಥದ್ದನ್ನು ಸಾಕು, ಇಂದು ನೀನು ನನ್ನನ್ನು ಬಲಪಡಿಸು, ಇಂದು ನೀನು ನನಗೆ ಸಹಾಯ ಮಾಡು, ಇಂದು ನೀನು ನನಗೆ ಮಾರ್ಗದರ್ಶನ ನೀಡು ಎಂಬುದಾಗಿ ನೀವು ಪ್ರತಿ ದಿನದಲ್ಲಿ ಪ್ರಾರ್ಥಿಸುವುದಾದರೆ ಕರ್ತನು ಅಂದೂ ಕೂಡ ಆಶೀರ್ವದಿಸುತ್ತಾರೆ ಮತ್ತು ನಿಮ್ಮ ಭವಿಷ್ಯತ್ ಕಾಲವನ್ನು ಕೂಡ ಆಶೀರ್ವಾದಕರವಾಗಿರಿಸುತ್ತಾರೆ. ಒಬ್ಬ ಲೆಕ್ಕಿಗನು ತನ್ನ ಬಳಿ ಒಪ್ಪಿಸಿಕೊಟ್ಟಂಥ ಪ್ರತಿಯೊಂದೊಂದಕ್ಕೂ ಲೆಕ್ಕವನ್ನು ಒಪ್ಪಿಸಿಕೊಡಬೇಕಾಗ್ತದೆ. ಬ್ಯಾಂಕಿನಲ್ಲಿ ಕೆಲಸ ಮಾಡುವ ಗುಮಾಸ್ತರು ತನ್ನ ಕೈಯಲ್ಲಿ ಕೊಡಲ್ಪಟ್ಟಿರ್ತಕ್ಕಂಥ ಲಕ್ಷಾಂತರ ದುಡ್ಡಿಗೆ ಲೆಕ್ಕ ಕೊಡಬೇಕು. ಅಷ್ಟು ಮಾತ್ರವಲ್ಲದೆ ಪ್ರತಿಯೊಂದೊಂದು ಪೈಸೆಗೂ ಕೂಡ ಅವರು ಲೆಕ್ಕ ಒಪ್ಪಿಸಬೇಕಾಗುತ್ತದೆ. ಅದೇ ರೀತಿಯಾಗಿ ನನ್ನ ಪ್ರಿಯ ದೇವ ಮಕ್ಕಳೇ, ಕರ್ತನು ನಿಮಗೆ ಕೊಟ್ಟಿರ್ತಕ್ಕಂಥ ಸಮಯದ ಕುರಿತು ನೀವು ಲೆಕ್ಕ ಒಪ್ಪಿಸಿಕೊಡಬೇಕಲ್ಲವೇ? ಆದುದರಿಂದ ಪ್ರತಿಯೊಂದೊಂದು ಗಳಿಗೆಯಲ್ಲಿಯೂ ಪ್ರತಿಯೊಂದು ಸೆಕೆಂಡ್ನಲ್ಲಿಯೂ ನೀವು ಕರ್ತನನ್ನು ಸ್ತುತಿಸುವಂಥವರಾಗಿರ್ರಿ, ಸತ್ಯವೇದವನ್ನು ಓದುವಂಥವರಾಗಿರ್ರಿ, ದೇವರ ಸೇವೆ ಮಾಡುವುದಕ್ಕೆ ನಿಮ್ಮ ಸಮಯವನ್ನು ಒಪ್ಪಿಸಿಕೊಡಿರಿ. ನಾಳಿನ ಕುರಿತು ಯಾವ ವಿಷಯದಲ್ಲಿಯೂ ಚಿಂತೆ ಮಾಡಬೇಡಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಿಶುದ್ಧನು ಪರಿಶುದ್ಧನೂ ಆಗಿರುವಂಥ ನಮ್ಮ ಜೀವ ಸ್ವರೂಪನಾದ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಇಂದು ನೀವು ಕೊಟ್ಟಿರೋ ವಾಕ್ಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವಪ್ಪ. ನಾಳಿನ ಕುರಿತು ಯಾವ ವಿಷಯವಾಗಿಯೂ ಚಿಂತೆ ಮಾಡಬೇಡಿರಿ ಅನ್ನೋ ವಾಕ್ಯವನ್ನು ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿಯಪ್ಪ. ಅದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ ದೇವ, ನಿಮ್ಮನ್ನು ಸ್ತುತಿಸ್ತೇವೆ ಸ್ವಾಮಿ, ನಿಮ್ಮನ್ನು ಆರಾಧಿಸುತ್ತೇವೆ ದೇವ. ಪ್ರತಿಯೊಂದೊಂದು ದಿನದಲ್ಲಿಯೂ ಪ್ರತಿಯೊಂದು ಸೆಕೆಂಡ್ನಲ್ಲಿಯೂ ಆ ಸಮಯವನ್ನು ನಿನಗಾಗಿ ನಾವು ಉಪಯೋಗಿಸಿಕೊಳ್ಳಲಿಕ್ಕಾಗುವಂತೆ ಕೃಪೆ ಮಾಡು ಕರ್ತನೆ. ಸತ್ಯವೇದವನ್ನು ಓದಿ ಪ್ರಾರ್ಥಿಸಿ ನಿನ್ನಲ್ಲಿಯೇ ಹೆಚ್ಚಿನ ಸಮಯವನ್ನು ಕಳೆಯುವುದಕ್ಕೆ ನಮಗೆ ಕೃಪೆ ಮಾಡು ಸ್ವಾಮಿ. ಅನುದಿನದಲ್ಲಿ ಬೇಕಾಗಿರುವಂಥದ್ದನ್ನು ನೀನು ನಮಗೆ ಅನುಗ್ರಹಿಸು ತಂದೆಯೇ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವದಿಸಿ ಅವರ ಅಗತ್ಯತೆಗಳೆಲ್ಲವನ್ನ ಪೂರೈಸಬೇಕಾಗಿ ನಿನ್ನಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.